ಏಳು ಮಲೆ, ಗುಂಜುಮಲೆ, ಗುರುಗುಂಜುಮಲೆ, ಎಪ್ಪತ್ತೇಳು ಮಲೆಯಲ್ಲಿ ತಪ್ಪದೆ ನೆರೆದು ನಾಟ್ಯವಾಡುವಂತಹ ಅಪ್ಪಾಜಿ ಮುದ್ದು ಮಾದೇವನಿಗೊಂದ್ಸಲ ಜೈ ವಾಲಾಡಿ ಬಂದು, ವಾಲಾಡಿ ಬಂದು, ಹಾಲರವಿ ಬಂದು, ಹಾಲರವಿ ಬಂದು, ಹಾಲು ಹಾಲರವಿಯ ಹೂವಿನ ದಂಡೆ ವಾಲಾಡಿ ಬಂದು.
ಹಾಂ ಹಾಂ ರೆಡಿ ಸರ್. ಹಾಂ.
ಜಾನಪದ ವಾದ್ಯಗಳನ್ನ ನುಡಿಸುವುದರ ಚಪ್ಪಾಳೆಯ ಮೂಲಕ ಎಲ್ಲರೂ ನಾವು ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ.
ವಾಲಾಡಿ ಬಂದು, ಹಾಲರವಿ ವಾಲಾಡಿ ಬಂದು, ಆನಂದ ಮಲಗುದ ಬಲಹರಿಕೊಂಡು ಏಳು ಮಲೆಗೆ ಹಾಂದಿ ಓಲುತ್ತ ಜೋಲುತ್ತ ಏಳು, ಓಲುತ್ತ ಜೋಲುತ್ತ ಏಳು.
ನಿಮ್ಮನ್ನ ಹೇಗೆ ಪ್ರೋತ್ಸಾಹಗೊಳಿಸಿದಂತಹ ಮೇಡಮ್ ನಾಟಕವಚನಗಳು ನಿಮ್ಮ ಚಪ್ಪಾಳೆಗಳು ಕೂಡ ಹಾಗೆ ಇಮ್ಮಡಿಗೊಳ್ಳಬೇಕು ಅಂತ ಕೇಳಿಕೊಳ್ಳುತ್ತೇನೆ.
ಅಯ್ಯಯ್ಯ.
ನಾನು ಹೋದೆ ಅನ್ನೋದಕ್ಕಿಂತ ಜನಪದ ನನ್ನ ತಗೊಂಡು ಹೋಗಿದ್ದು. ನಾನು ರಾಯಭಾರಿಯಾಗಿ ಹೋಗಿರೋದಷ್ಟೇ. ನಾವು ಇರ್ತೀವಿ, ಹೋಗ್ತೀವಿ, ಆದ್ರೆ ಜನಪದ ಇದ್ದೇ ಇರುತ್ತೆ. ಅದನ್ನ ನಾವು ಉಳಿಸ್ಬೇಕಾಗಿದೆ, ಬೆಳೆಸ್ಬೇಕಾಗಿದೆ, ಬಳಸ್ಬೇಕಾಗಿದೆ ಅಲ್ವಾ? ಹೇಗೆ ನಾವು ಕನ್ನಡವನ್ನ ಬಳಸ್ಬೇಕಾಗಿದೆ ಅಂತ ಎಲ್ಲಾ ಕಡೆ ಹೇಳ್ಕೊಳ್ತೀವೋ, ಜನಪದ ಕೂಡ ಹಾಗೇನೆ. ನಾವು ಯಾವುದೇ ಕ್ಷೇತ್ರದಲ್ಲೂ ನಂಬಿದ್ರೆ, ನಾವು ಕಷ್ಟಪಟ್ಟು ನಮ್ಮ ಒಂದು ಸಹನೆ ಏಕಾಗ್ರತೆಯಿಂದ ಅದರಲ್ಲಿ ತೊಡಗಿಸ್ಕೊಂಡ್ರೆ ಎಲ್ಲಿ ಬೇಕಾದ್ರೂ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಬರೀ ಅಮೆರಿಕ ಒಂದು ಆಸಲ, ಈಗ ಮತ್ತೆ ಇನ್ನೊಂದು ಕೆನಡಾ ಹೋಗ್ತಾ ಇದೀನಿ ಸೆಪ್ಟೆಂಬರ್ ಅಲ್ಲಿ ಜನಪದ ಗೀತೆ ಹಾಡಕ್ಕೇನೆ. ಹಾಗೆ ಲಂಡನ್ ಹೋಗಿದ್ದೀನಿ, ದುಬೈಗೆ ಹೋಗಿದ್ದೀನಿ, ಎಲ್ಲವೂ ಜನಪದ. ಜನಪದ ಇವತ್ತು ಇಷ್ಟರ ಮಟ್ಟಿಗೆ ಹೆಸರು ಕೀರ್ತಿ ಒಂದು ಇವತ್ತು ಬಂದು ಕೂತಿದ್ದೀನಿ ಅಂತ ಹೇಳಿದ್ರೆ ಕಾರಣ ಜನಪದ. ಎಲ್ಲಿ ಬಹಳ ಖುಷಿ ನನಗೆ, ನೀವು ನೀವೆಲ್ಲ ಜನಪದ ಹಾಡ್ತೀರಾ ಅಂತ ಹೇಳಿದ್ರೆ ಖುಷಿ ಆಗುತ್ತೆ. ಅದನ್ನ ಪ್ರೊಫೆಷನಲ್ ಆಗಿ ತಗೊಳ್ಳಿ, ಮುಂದಿನ ಪೀಳಿಗೆ ಬರಬೇಕು. ನೆಕ್ಸ್ಟ್ ಒಬ್ಬರಾದ್ಮೇಲೆ ಒಬ್ಬರಾದ್ಮೇಲೆ ಹೋಗ್ತಾ ಇರ್ತೀವಲ್ಲ, ಬರಬೇಕು. ಜನಪದನ ಉಳಿಸ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ರಿಗೂ ಶುಭಾಶಯ ಕೋರ್ತಾ ಸಖತ್ತಾಗಿ ಹಾಡಿ, ಚೆನ್ನಾಗಲ್ಲ ಸಖತ್ತಾಗಿ ಹಾಡಿ, ಆಯ್ತಾ? ಧೈರ್ಯವಾಗಿ ಹಾಡಿ.
ಪ್ರೈಸ್ ಬರುತ್ತಾ ಬಿಡುತ್ತಾ secondary, but the performance should be up to the mark ಅಷ್ಟೇ ಯಾವಾಗಲೂ, ಓಕೆನಾ? ಒಂದ್ಸಲ ಮಾಧವ ಮುಗೆ ಅಂತ ಹೇಳ್ಬಿಡ್ತೀರಾ? ಆನುಮನೆ.
ಸಮುದಾಯದವರೇ, ಎಲ್ಲ ಪೋಷಕರು ಬಂದಿದ್ದೀರಾ, ರಾಜ್ಯ ಮಟ್ಟದಿಂದ ಏನು ಸ್ಪರ್ಧಾಳುಗಳು ಸ್ಪರ್ಧೆಗೆ ಆಗಮಿಸಿದ್ದೀರಾ, ತಮ್ಮೆಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತಾ, ನಮ್ಮ ಮಾಸ್ಟ್ರು ಹೇಳಿದ್ರು, ನಮ್ಮ ಫ್ಯಾಮಿಲಿ ನಾಟಕ ಆಡಿ, ಜನಪದ ಆಡಿ, ಸುಗಮ ಸಂಗೀತ ಆಡಿ ಎಲ್ಲ ಕಾಲೇಜಿನ ಕಟ್ಟಿದ್ರು. ಅದೇನೋ ನಮ್ಗೆ ಆ ಕಲೆ ಬರಲಿಲ್ಲ. ನಮ್ಮ ಅಕ್ಕನಿಗೆ ಹೇಳಿದೆ, ಯಾಕಂದ್ರೆ ನನ್ನ ಜೀವನವೇ ಒಂದು ನಾಟಕ ಆಗೋಯ್ತು ಮಾಸ್ಟ್ರೆ. ಅದರಲ್ಲಿ ಯಾವ ಜಾನಪದ ಗೀತೆ ಆಡಬೇಕು, ಸುಗಮ ಸಂಗೀತ ಆಡಬೇಕು ಗೊತ್ತಾಗ್ಲಿಲ್ಲ ಅಕ್ಕ. ಇನ್ನು ಮುಂದೆ ಕೂತ್ಕೊಂಡು ಯೋಚನೆ ಮಾಡಬೇಕು, ನಾಟಕದಲ್ಲಿ ಯಾವ ಪಾತ್ರ ವಹಿಸ್ಕೋಬೇಕು ಅಂತ. ಯಾಕೆ ಹೇಳಿದೆ ಅಂದರೆ, ನಮ್ಮ ತಾತ ತಂದೆ ಇದರಲ್ಲಿ ಭಾಳ ಇನ್ವಾಲ್ವ್ಮೆಂಟ್ ಇದ್ರು. ನಮ್ಮ ತಾತ ಇದು ಕಟ್ಟಿದ್ದ ನಾಟಕ ಆಡಿ ಸಂಸ್ಥೆನ ಚೆಂದ, ನಮ್ಮ ರೈತರು ಚೆಂದ ಇತ್ತಿದ್ರು. ಅವತ್ತು ಸಿಂಗಾರಿಗೌಡರು, ಚೌಡಯ್ಯನವರು, ಸುಮಾರು ಜನ ನಮ್ಮ ತಾತ ಅವ್ರ ಜೊತೆ ಒಂದು ಎಂಟು ಹತ್ತೊಂಬತ್ತು ಜನ ನಮ್ಮ ತಾತನೇ ಮುಖ್ಯಸ್ಥರಾದರು. ಅವರೆಲ್ಲ ಸಾಥ್ ಕೊಟ್ಟರು, ನೆನ್ಸ್ಕೋಬೇಕು. ಆ ಏನು ಹಳೆ I B ಇವತ್ತೇನು ಶಂಕರಗೌಡರು ಸ್ಟ್ಯಾಚು ಆಗಿದೆ, ನಾಟಕ ಮಾಡಿ ಚೆಂದ ಮಾಡಿ ನಮ್ಮ ಶುಗರ್ ಫ್ಯಾಕ್ಟ್ರಿ ರೈತರು ನಮ್ಗೆ ಚೆಂದ ಕೊಟ್ಟಿದ್ರು. ಆ ಕಳ್ಳಳ್ಳಿಯವರು ಇಲ್ಲದ್ರೆ ನಮ್ಮ ಸಂಸ್ಥೆ ಮಾಡೋಕ್ಕಾಯ್ತಾ ಇರಲಿಲ್ಲ. ನೆನ್ಸ್ಕೋಬೇಕು. ಅವ್ರ ಮಗ ಬಂದಿದ್ದಾರೆ, ಕಾಲೇಗೌಡರ ಮಗ ಗುರು ಅಂತ. ಅವ್ರು ಬಂದವ್ರೆ ಅಂತ ಹೇಳ್ತಿಲ್ಲ ಕಣ್ಣು, ಸತ್ಯ ಹೇಳ್ತಾ ಇದ್ದೀನಿ. ಅವ್ರ ನೇತೃತ್ವದಲ್ಲಿ ಕಳ್ಳಳ್ಳಿಯವರು ಸೈಟ್ ಕೊಟ್ಟರು. ಇನ್ನೂ ಇನ್ನೂ ಅವ್ರೊಳಗೆ ಆರ್ ಟಿ ಸಿ ಆಗಿಲ್ಲ. ಹಂಗೆ ಯಾಕೆ ಒಂದು ಕಲೆ ಮುಖ್ಯ ಅಂದ್ರೆ, ಸಂಸ್ಥೆನೇ ಒಂದು ನಾಟಕ ಆಡಿ ಚೆಂದ ಐತಿ ಶಂಕರೇಗೌಡರು ಅವ್ರ ಸ್ನೇಹಿತರ ಜೊತೆ ಕಟ್ಟಿದ್ದಾರೆ. ಈಗ ಯುವಕರು ನೀವು ಏನಾದ್ರು ರೀಲ್ಸ್ ಮಾಡಿ ಒಂದು ಫೈವ್ ಪರ್ಸೆಂಟ್ ದೇಸಿ ಕಲ್ಚರ್ ಇಟ್ಕೊಳ್ಳಿ, ಅದರಲ್ಲಿರೋ ಮಜಾ ಯಾವುದೂ ಇಲ್ಲ. ಈ ಡೊಳ್ಳು ಶಬ್ದ ಅವ್ರ ಹಾಡು ಮುಂದೆ ನಮಗೆ ನೈಟ್ ಟೈಮ್ ಸಾಂಗ್ ಕೇಳ್ತೀವಲ್ಲ, ಅದೇನು ದಮ್ಮಿಲ್ಲ ಕಣ್ರಿ, ಸುಮ್ಮನೆ ಕೇಳ್ಕೋಬೇಕಷ್ಟೇ. ಅದನ್ನ ಕೇಳಬೇಡಿ ಅಂತ ನಾವು ವಿರೋಧ ಮಾಡ್ತಿಲ್ಲ, ತಗೊಳ್ಳಿ, ಅದನ್ನೂ ಬೇಕು. ಅದು ಬೇಡ ಅಂದ್ರೆ ನಮ್ಗೆ ಹೊಡ್ಕೊಂಡು ಹೊಡಿತೀರಾ ಬಂದು. ಸ್ವಲ್ಪ ಇದನ್ನು ಕೇಳಿ ಯೂಟ್ಯೂಬಲ್ಲಿ, ಅಥವಾ ತೊಂಬತ್ತೈದು ಕೇಳಿ ಐದಾರು ಕೇಳಿ ಕೇಳಿ. ನಮ್ದು ಹೇಳುದು ನಮ್ಮ ಧರ್ಮ, ತಗೊಳ್ಳೋದು ಬಿಡೋದು ನಿಮ್ದು. ನಾನು ನೋಡಿ, ನಮ್ಗೆ ಗೊತ್ತಿಲ್ಲ, ನಮ್ಮ ಬೆಂಗಳೂರಲ್ಲಿ ಅವ್ರ ಯಜಮಾನರು ಮಂಗಳೂರವರಾಗಿ ನಮ್ಗೆ ಬಗ್ಗೆ ಡೀಟೇಲ್ ಗೊತ್ತಿಲ್ಲ. ಈಗ ನಮ್ಗೆ ಏನು ಪ್ರೊಫೈಲ್ ಓದಿದ ಮೇಲೆ ಗೊತ್ತಾಯಿತು. ಅದ್ರಲ್ಲಿ ನಿಮ್ಮಲ್ಲಿರೋರು ಯಾರು ಒಬ್ರು ಆಗ್ಬೋದು, ಆಗಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ, ಏನು ಕಲೆ ನಶಿಸಕ್ಕೆ ಹೋಗೋದು ಬಿಡಬೇಡಿ, ಮುಂದಿನ ಪೀಳಿಗೆಗೆ ಕಲೆ ಇರಲಿ ಅಂತ ತಮ್ಮಲ್ಲಿ ಕೇಳ್ಕೊತಾ, ವೇದಿಕೆ ಮೇಲೆ ನನಗೆ ಕಾರ್ಯಕ್ರಮದ ಅವಶ್ಯಕ ಮಾತನಾಡಿಕೊಂಡು.